Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗೆ ಈ ದಿನ Shavige pulao ಅಂದರೆ ಇವು ಸಾಧಾರಣವಾಗಿ ನಾನು ಅನಿಲ್ ಶಾವಿಗೆ ಬಳಸ್ತೀನಿ. ನಾನು ಮಾಡೋ ವಿಧಾನನ ನಿಮಗೆ ತೋರಿಸ್ತಿದ್ದೀನಿ. ಅದಕ್ಕೆ ನಾನು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ದಪ್ಪ ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಮತ್ತು ಇದಿತ್ತಲ್ಲ ಇದು ಕೋಸು ಸ್ವಲ್ಪ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಕಾವು ಅಂತ ಹೇಳ್ತಾರಲ್ಲ, ಈರುಳ್ಳಿ ಹೂವು ಅಂತ, ಅದೊಂದು ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಮತ್ತು ಈ ಕಾಳನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ, ಸುಲಿದ್ಬಿಟ್ಟು ಇದನ್ನು ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಇದು ಶುಂಠಿ, ನಿಂಬೆಹಣ್ಣು, ಇಷ್ಟು ಸಾಮಗ್ರಿಗಳನ್ನು ನಾನು ರೆಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಯಲ್ಲಿ ನಾನು ಹಿಂದೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಪಲಾವ್ ಪೌಡ್ರ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು, ಅದನ್ನು ನೀವು ನೋಡಿರ್ತೀರ. ಪಲಾವ್ ಪೌಡ್ರನ್ನು ಕೂಡ 1 ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ತೀನಿ. ಇನ್ನು ಮಾಮೂಲು ಉಪ್ಪು, ಅರಿಶಿನ ಪುಡಿ, ಇಂಗು ಎಲ್ಲ ಕೂಡ ಸ್ವಲ್ಪ ಸ್ವಲ್ಪವಾಗಿ ಬಳಸ್ತೀನಿ. ಯಾವುದೇ ವಿಧವಾಗಿ ನಾನು ರುಬ್ಬಿ ಹಾಕೋದಿಲ್ಲ ಇದಕ್ಕೆ. ಹಾಗೆ ಡೈರೆಕ್ಟ್ ಮಾಡೋದ್ರಿಂದ ಈಸಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಎಣ್ಣೆ ಒಗ್ಗರಣೆಗೆ ಇಟ್ಬಿಟ್ಟು ನಾನು ಸಾಸಿವೆ ಹಾಕಿದ್ದೀನಿ, ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಅದು ಆವಾಗಲೇ ನಾನು ಒಂಚೂರು ಹಿಂಗೆ ಹಾಕ್ಬಿಡ್ತಾಯಿದ್ದೀನಿ. ಹಿಂಗು ಕೂಡ ಒಳ್ಳೆ ಸುವಾಸನೆ ಕೊಡುತ್ತೆ ಇದಕ್ಕೆಲ್ಲನೂ. ಅದಕ್ಕೆ ನೀವು ಒಂಚೂರು ಬಳಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆಯೇ ಸಣ್ಣಗೆ ತುರಿದಿಟ್ಕೊಂಡಿರೋ ಶುಂಠಿ ಕೂಡ ಹಾಕ್ಬಿಟ್ಟಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. Shavige pulaoಗೆ ಎಣ್ಣೆ ಏನು ಜಾಸ್ತಿ ಇರ್ತಲ್ಲ, ಅದರಿಂದ ನೀವು ತುಂಬ ಏನೂ ಇಡಬೇಕಾಗಿಲ್ಲ. ಇದು ಪಾತ್ರೆ ಅಗಲ ಆಗಿರೋದ್ರಿಂದ ಅದು ಹರಡ್ಕೊಂಡಿದೆ. ಹಾಗೆ ಈರುಳ್ಳಿ ಹಾಕ್ಕೊಳ್ತೀನಿ. ಈ ತರಕಾರಿ ಅಷ್ಟೇ, ಒಂದಾದಮೇಲೆ ಒಂದು ನೀವು ಹಾಕ್ಕೊಂಡು ಅದನ್ನು ಮಾಡೋದು ನಿಮಗೆ ಗೊತ್ತೇ ಇರುತ್ತೆ. ಮಾಡ್ತಾ ಇರೋರಿಗೆ, ಅಡುಗೆ ಮಾಡ್ತಾ ಇರೋರಿಗೆ ಏನೂ ಕಷ್ಟ ಇಲ್ಲ ಇದು. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀವು ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಳಸದೆ ಕೂಡ ಮಾಡ್ಬೋದು. ಆದರೆ ಈ ಪಲಾವ್ ಅನ್ನೋದು ಮೊದಲು ನಾವು ಹಿಂದೇನೂ ಮಾಡ್ತಾ ಇರಲಿಲ್ಲ. ಈಗೀಗ ಇದು ಶುರುವಾಗಿ ಇದರ ಒಂದು ಟೇಸ್ಟ್ ಅನ್ಬೋದು, ಅದಕ್ಕೆ ಅದನ್ನು ಎಲ್ಲರೂ ಇಷ್ಟಪಟ್ಟು ತಿನ್ನೋದ್ರಿಂದ ಅದನ್ನು ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ನಾನು ಹಾಕಿ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಮಾಡಿಕೊಂಡು ಆಮೇಲೆ ಒಂದೊಂದೇ ತರಕಾರಿನ ಇಟ್ಕೊಂಡಿದ್ದೀನಲ್ಲ ನೋಡಿ, ಅಲಸಂದಿ ಕಾಳು, ಕ್ಯಾರೆಟ್ ತುರಿದಿರೋದು, ಈರುಳ್ಳಿ ಕಾವು, ಮತ್ತು ಕ್ಯಾಬೇಜು, ದಪ್ಪ ಮೆಣಸಿನ್ಕಾಯಿ ಹೆಚ್ಕೊಂಡಿರೋದು ಎಲ್ಲ ಕೂಡ ಒಂದೊಂದಾಗಿ ಅದಕ್ಕೆ ಹಾಕಿಬಿಟ್ಟು ನಾನು ತೋರಿಸ್ತೀನಿ. ಏನು ಅಂದರೆ, ನಾನು ಸಾಧಾರಣವಾಗಿ ತರಕಾರಿ ತುಂಬ ಬಳಸ್ತೀನಿ. ಯಾವುದೇ ಒಂದು ಇದಾಗಲಿ ಮನೆಯಲ್ಲಿ ತರಕಾರಿ ತಿನ್ನಲ್ಲ ಅಂತ ಅಂದ್ಕೊಳ್ತೀವಲ್ವ, ಅದಕ್ಕೆ ಈ ಥರ ನೀವು ಮಾಡಿದಾಗ ಸ್ವಲ್ಪ ಇಷ್ಟು ಸಾಕು ಬಿಡು ಅಂದ್ಕೊಳ್ಳದೆ ಜಾಸ್ತಿನೇ ಬಳಸೋದ್ರಿಂದ ಅದು ತುಂಬ ಚೆನ್ನಾಗೂ ಇರುತ್ತೆ. ಮತ್ತು ಜೊತೇಲಿ ಎಲ್ಲರಿಗೂ ಮನೆಯಲ್ಲಿ ಇರೋರ್ಗು ಕೂಡ ತರಕಾರಿ ಹೆಚ್ಚಿಗೆ ಹೊಟ್ಟೆಗೆ ಸೇರಿದಂಗೆ ಆಗತ್ತೆ. ನೋಡಿ, ಒಂದೊಂದಾಗಿ ಎಲ್ಲ ತರಕಾರಿನೂ ಕೂಡ ನಾನು ಅದಕ್ಕೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಶಾವಿಗೆ ಜೊತೆಯಲ್ಲೇ ನಿಮಗೆ ತರಕಾರಿನೂ ಎಲ್ಲ ಸೇರೋದ್ರಿಂದ ಅದು ಒಂಥರ ವಿಭಿನ್ನವಾದ ಟೇಸ್ಟು ಕೊಡುತ್ತೆ, ಮತ್ತು ತಿನ್ನೋರಿಗೆ ಖುಷಿನೂ ಕೊಡುತ್ತೆ. ನೋಡಿ, ಇದನ್ನು ಹಾಗೆ ಸ್ವಲ್ಪ ನೀವು ಒಗ್ಗರಣೆಯಲ್ಲೇ ಚೆನ್ನಾಗಿ ಹೀಗೆ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಚೂರು ನೀರು ಹಾಕ್ಕೊಂಡು ನೀವು ಬೇಯಿಸ್ಕೊಳ್ಬೇಕು. ಆವಾಗ ನೀವು ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ, ಟೊಮೆಟೊ ಎಲ್ಲ ಕೂಡ ನೀವು ಹಾಕ್ಕೊಳ್ಬೋದು. ಟೊಮೆಟೊ ಬೇಕಾದರೆ ಇವಾಗಲೇ ತರಕಾರಿ ಬೇಯಿಸ್ತಿದ್ದೀರಲ್ವ, ಆವಾಗಲೇ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಆಗೋ ಹಾಗೆ ಮಾಡ್ಕೊಂಡ್ಬಿಡಿ. ನೋಡಿ, ಇದು ಒಂದು ಸ್ವಲ್ಪ ಹೊತ್ತು ಹೀಗೆ ಬೇಯೋದಕ್ಕೆ ಬಿಟ್ಬಿಟ್ಟು ಆಮೇಲೆ ಮಿಕ್ಕಿದ ಪದಾರ್ಥಗಳು ಅಂದರೆ ನೀವು ನಿಂಬೆ ರಸ, ಕಾಯಿ ತುರಿ ಅದನ್ನು ಆಮೇಲೆ ಹಾಕ್ಕೊಳ್ಬೋದು. ಶಾವಿಗೆ ಅಂತೂ ಲಾಸ್ಟ್ ಹಾಕ್ಕೊಳ್ಳೋದು. ಆಲ್ರೆಡಿ ಫ್ರೈಡ್ ಅನಿಲ್ ಶಾವಿಗೆ ಅಂತ ತೊಗೊಂಡಿದ್ದೀನಿ ನಾನು, ಅದನ್ನು ಬಳಸ್ತಾ ಇರೋದ್ರಿಂದ ಅದು ಲಾಸ್ಟಲ್ಲಿ ಹಾಕ್ತೀನಿ. ನೋಡಿ, ಪಲಾವ್ ಪುಡಿ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಅರಿಶಿಣದ ಪುಡಿ ಹಾಕಿದ್ದೀನಿ, ಕಾಯಿ ತುರಿ ಹಾಕಿದ್ದೀನಿ. ಎಲ್ಲನೂ ಹಾಕ್ಕೊಂಡ್ಬಿಟ್ಟು ನಾನು ಈಗ ಮತ್ತೆ ಎಲ್ಲನೂ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಇನ್ನೂ ಒಂದು 5 ನಿಮಿಷ ಅದನ್ನು ಬೇಯಕ್ಕೆ ಬಿಡ್ತೀನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಕೊತ್ತಂಬರಿ ಸೊಪ್ಪು, ಕರಿಬೇವು, ನಿಂಬೆ ರಸ ಲಾಸ್ಟಲ್ಲಿ ಹಾಕ್ಕೊಂಡ್ರೇ ಚೆನ್ನಾಗಿರೋದು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ತರಕಾರಿ ಬೇಯ್ತಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ ನಿಮಗೆ. ಸಾಧಾರಣ ಬಟಾಣಿ ಹಾಕ್ತಾರೆ, ನಾನು ಈ ಸತಿ ಇವಾಗ ಅಲಸಂದಿ ಕಾಳು ತುಂಬ ಬರ್ತಾ ಇದೆ ಅಲ್ವಾ, ಅದು ಒಂಥರ ಚೆನ್ನಾಗಿರುತ್ತೆ ಅಂತ ಅದನ್ನು ಬಳಸ್ತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ತರಕಾರಿ ಎಲ್ಲ ಬೇಯ್ತಿದೆ ಅಲ್ವಾ. ಆವಾಗ ಒಂದು ಸ್ವಲ್ಪ ಇದು ಶಾವಿಗೆ ನಿಮಗೆ ಉದುರುದ್ರಾಗಿದ್ರೇ ಚೆನ್ನ, ಅದಕ್ಕೋಸ್ಕರ ನೀರು ಜಾಸ್ತಿ ಹಾಕಬೇಡಿ, ಸ್ವಲ್ಪನೇ ಹಾಕಿಬಿಟ್ಟು ನೀವು ಮಾಡೋದ್ರಿಂದ ಅದು ನೀವು ತುಂಬಾ ಉದುರುದ್ರಾಗಿ ಚೆನ್ನಾಗಾಗತ್ತೆ. ಈಗ ಶಾವಿಗೆ ಹಾಕ್ತಾ ಹಾಕ್ತಾ ನೀವು ಸ್ವಲ್ಪ ಕಲಿಸ್ಕೊಳ್ಳೋದ್ರಿಂದ ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿ ಶಾವಿಗೆ ಹಾಕಿಬಿಟ್ಟು ಕಲಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಿ. 5 ನಿಮಿಷ ಅದೆಲ್ಲ ಮಿಕ್ಸ್ ಆದಮೇಲೆ ನೀವು ಮತ್ತೆ ಬಿಸಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಶಾವಿಗೆ ಹಾಕ್ಕೊಳ್ಳಿ. ಎಲ್ಲ ಹೀಗೆ ಮಿಕ್ಸ್ ಆಗಬೇಕಲ್ವ ಅದು, ಅದಕ್ಕೋಸ್ಕರ ನೀವು ಹಿಂಗೆ ಹಾಕ್ಕೊಂಡು ಅದು ಮಿಕ್ಸ್ ಆಗಿದೆ ಅಂತ ಅಂದಾಗ ಮತ್ತೊಂದು ಸ್ವಲ್ಪ ಶಾವಿಗೆ ಹಾಕ್ಕೊಳ್ಳಿ ನೀವು. ಹೀಗೆ ನಿಮ್ಗೆ ಅವಾಗ ಎಷ್ಟು ಹಿಡಿಯುತ್ತೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗತ್ತೆ, ಅದು ಎಷ್ಟು ಹಾಕ್ಕೋಬೋದು ನಾನು ಶಾವಿಗೆನ ಅಂತ ಹೇಳಿ. ನೋಡಿ, ಹೀಗೆ ಮಿಕ್ಸ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಹೀಗೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಲ್ವ, ನಿಮ್ಗೆ ಗೊತ್ತಾಗುತ್ತೆ. ಈಗ ನಾನು ಒಲೆ ಮೇಲೆ ಇಟ್ಟಿಲ್ಲ, ಶಾವಿಗೆ ಹಾಕಿದ ಮೇಲೆ ನಾನು ಇಟ್ಟಿಲ್ಲ. ಯಾಕೆಂದರೆ ಅದು ಉದುರುದ್ರಾಗಿ ನೀರೆಲ್ಲ ಹೀರ್ಕೊಂಡ್ಮೇಲೆ, ನೀರು ಕೂಡ ಅಷ್ಟೇ ಒಂದು ಗ್ಲಾಸಷ್ಟು ಹಾಕಿದ್ದೀನಿ. ನೋಡಿ, ಇದನ್ನು ಇದು ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಹೀಗೆ ಇರಕ್ಕೆ ಬಿಟ್ಬಿಡಿ. ಆಮೇಲೆ ನೀವು ಬಿಸಿ ಮಾಡೋದ್ರಿಂದ ಶಾವಿಗೆ ತುಂಬ ಉದುರುದ್ರಾಗಿ ಚೆನ್ನಾಗಾಗತ್ತೆ. ಅಂದರೆ ಇದನ್ನು ನಾನು ತಿಳ್ಕೊಂಡಿರೋ ಟಿಪ್ಸು, ಅದರಿಂದ ನಿಮಗೂ ಹೇಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿದೆ. ಈಗ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಬಿಟ್ಟಿದ್ದೀನಿ. ಲಾಸ್ಟಲ್ಲಿ ನಿಂಬೆ ರಸ ಮಾತ್ರ ನೀವು ಯಾವಾಗೂ ಲಾಸ್ಟಿಗೆ ಹಾಕಿ, ಯಾಕೆಂದರೆ ಅದು ಒಂಥರ ಕಹಿ ಬಂದ್ಬಿಡುತ್ತೆ ಇದೆಲ್ಲದ್ರ ಜೊತೆಯಲ್ಲಿ. ಅದಕ್ಕೆ ಎಲ್ಲ ರೆಡಿಯಾದಾಗ ನಿಂಬೆ ರಸ ಹಾಕೋದ್ರಿಂದ ಅದು ಕೂಡ ಒಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ನೋಡಿದ್ರಾ, Shavige pulaoನ ನಾನು ನಿಮಗೆ ಒಂಥರ ಈಸಿ ಮೆಥಡಲ್ಲಿ, ಅಂದರೆ ಬೇಕಾಗಿರೋ ಸಾಮಗ್ರಿಗಳನ್ನು ರೆಡಿ ಹೆಚ್ಚಿಟ್ಕೊಂಬಿಟ್ರೆ ಫಾಸ್ಟ್ ಆಗಿಬಿಡತ್ತೆ. ಅದಕ್ಕೆ ಫಸ್ಟು ಒಂದು ಕಡೆ ಕೂತ್ಕೊಂಡು ಅದು ಏನು ಬೇಕು ಅನ್ನೋದನ್ನು ಹೆಚ್ಕೊಂಡ್ಬಿಡಿ, ಆಮೇಲೆ ನೀವು ರೆಡಿ ಮಾಡಿ. ನೋಡಿ, ಬಿಸಿ ಬಿಸಿ Shavige pulao ಸುಲಭವಾಗಿ ಮಾಡಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ರೆಡಿ ಆಗಿಬಿಟ್ಟಿದೆ. ಇವಾಗ ನೀವು ಸರ್ವ್ ಮಾಡ್ಬೋದು ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ತಿನ್ನೋವಾಗಲೇ ಗೊತ್ತಾಗುತ್ತೆ ನಿಮ್ಗೆ ಇದ್ರ ಟೇಸ್ಟು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಇದೇ ಯೂಟ್ಯೂಬ್ ಚಾನಲ್ನ ಇದನ್ನು ಎಪಿಸೋಡ್ನ ನಾನು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲೂ ಹಾಕ್ತಾಯಿದ್ದೀನಿ. ಅಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.